Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಅಸುಯೆ ಅನ್ನುವಂತಹ ಒಂದು ಪದ ಇದೆಯಲ್ಲ, ಅದು ನೆಗೆಟಿವಿಟಿ ಅಂತ ಅನ್ನೋದು ಅಥವಾ ನೆಗೆಟಿವ್ ಎನರ್ಜಿ ಅನ್ನೋದನ್ನ ತುಂಬ ಬೇಗ ತೊಗೊಂಬಂದ್ಬಿಡುತ್ತೆ. ಹೌದು, ಹೊಟ್ಟೆ ಕಿಚ್ಚು, ಅಸುಯೆ ಪಡ್ತಾ ಇರುವಂಥದ್ದು ನಿಮಗೇನಾದ್ರೂ ಅನ್ನಿಸ್ತಾ ಇರುತ್ತೆ, ನಮ್ಮನ್ನು ನೋಡಿ ಯಾರೋ ಅಸುಯೆ ಪಡ್ತಾ ಇದ್ದಾರೆ ಅಥವಾ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾರೆ, ನಮ್ಮ ಬಗ್ಗೆ ಕೆಟ್ಟದಾಗಿ ಯೋಚನೆಯನ್ನು ಮಾಡ್ತಾ ಇದ್ದಾರೆ, ಅಥವಾ ನಿಮ್ಮ ಮನಸ್ಸಿಗೆ ಅನ್ನಿಸ್ತಾ ಇರುತ್ತೆ, ಓಕೆ ನನಗೇನೋ ಪ್ರಾಬ್ಲಮ್ ಅನ್ನಿಸ್ತಾ ಇದೆ, ನೆಗೆಟಿವಿಟಿ ಅನ್ನಿಸ್ತಾ ಇದೆ, ಈ ಥರ ಎಲ್ಲ ನಿಮ್ಗೆ ಅನ್ನಿಸ್ತಾ ಇದೆ ಅಂತ ಅನ್ನೋದಾದರೆ ಏನು ಮಾಡಬೇಕು ಅಂತ ಅನ್ನೋದಾದರೆ, ಬೆಳ್ಳುಳ್ಳಿ ಸಿಪ್ಪೆ, ಆಲ್ಮೋಸ್ಟ್ ಬೆಳ್ಳುಳ್ಳಿ ಅನ್ನೋದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರ ಮನೆಯಲ್ಲೂ ಇರುತ್ತೆ ಬೆಳ್ಳುಳ್ಳಿ. ಆ ಬೆಳ್ಳುಳ್ಳಿ ಸಿಪ್ಪೆ ಏನಿರುತ್ತೆ ಅದನ್ನು ಬಿಸಾಕಬೇಡಿ, ಅದು ವೇಸ್ಟ್, ಹೌದಾ ಅಲ್ವಾ? ನಾವು ಯಾರೇ ಆದ್ರೂ ಬೆಳ್ಳುಳ್ಳಿ ಸಿಪ್ಪೆನ ಬಿಸಾಕ್ತಾ ಇರ್ತೀವಿ. ತುಂಬ ಜನ ಅಡುಗೆಗೂ ಯೂಸ್ ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಸೊ ಅದು ಬೆಳ್ಳುಳ್ಳಿ ಸಿಪ್ಪೆನ ನೀವು ಬಿಸಾಕೋ ಸಿಪ್ಪೆ ಏನಿರುತ್ತೆ ಗೊತ್ತಾ, ಆ ಸಿಪ್ಪೆನ ಎತ್ತಿಟ್ಕೊಳ್ಳಿ. ನಿಮಗೆ ಯಾವಾಗಲಾದರೂ ಫೀಲ್ ಆಗ್ತಾ ಇದೆ ಅಂತ ಅನ್ನೋದಾದರೆ, ಅಂದರೆ ನಮ್ಗೆ ಯಾರೋ ಏನೋ ಅಸುಯೆ ಪಡ್ತಾ ಇದ್ದಾರೆ ನನ್ನನ್ನು ನೋಡಿ, ಅಥವಾ ಜಲಸಿ ಫೀಲ್ ಮಾಡ್ತಾ ಇದ್ದಾರೆ, ನಾವು ಇನ್ನೂ ಹೇಳೋದಾದರೆ ನನಗೆ ಪ್ರೊಟೆಕ್ಟ್ ಆಗ್ತಾ ಇಲ್ಲ, ಸೊ ಎಲ್ಲರೂ ಹೋಗಿರ್ತೀರಾ, ಅಲ್ಲಿ ಪ್ರೊಟೆಕ್ಷನ್ ಅನ್ನೋದು ನಿಮಗೆ ಫೀಲ್ ಆಗ್ತಾ ಇಲ್ಲ ಅಂತ ಅನ್ನೋದಾದರೆ, ಅಥವಾ ಎಲ್ಲಾದರೂ ಹೋಗಿ ಬಂದ ತಕ್ಷಣ ನಿಮ್ಮ ಹೆಲ್ತಲ್ಲಿ ಏನಾದರೂ ಇಶ್ಯೂ ಆಗ್ತಾ ಇದೆ ಅಂತ ಅನ್ನೋದಾದರೆ, ಈ ಥರ ಎಲ್ಲ ನಿಮಗೆ ಅನ್ನಿಸ್ತಾ ಇದೆ ಅಂತ ಅನ್ನೋದಾದರೆ, ನೀವು ಬೆಳ್ಳುಳ್ಳಿ ಸಿಪ್ಪೆಯನ್ನು ಏನು ಮಾಡಬೇಕಂತಂದರೆ ಒಂದು ಬೌಲ್ಗೆ ಹಾಕ್ಕೊಂಡ್ಬಿಟ್ಟು ಅದನ್ನು ಸುಡುವಂತಹ ಪ್ರಕ್ರಿಯೆಯನ್ನು ಮಾಡಬೇಕು. ಹೌದು, ಇಷ್ಟೇ ಮಾಡಬೇಕಾಗಿರುವಂಥದ್ದು. ನಿಮಗೇನಾದ್ರೂ ಬ್ಲಾಕೇಜಸ್ ಆಗ್ತಾಯಿದೆ, ಎನರ್ಜಿಯಲ್ಲಿ ಏನೋ ಒಂಥರ ಪ್ರಾಬ್ಲಮ್ ಆಗ್ತಾಯಿದೆ, ನನ್ನ ಹತ್ರ ಪಾಸಿಟಿವ್ ಎನರ್ಜಿ ಬರ್ತಾ ಇಲ್ಲ, ಪಾಸಿಟಿವ್ ವೈಬ್ ಅನ್ನಿಸ್ತಾ ಇಲ್ಲ ನನಗೇನೇನೆ, ಸೊ ನಿಮ್ಗೆ ಆ ಥರ ಅನ್ನಿಸ್ತಾ ಇದೆ ಅಂತ ಅನ್ನೋದಾದರೆ, ಅರ್ಜೆಂಟಿಗೆ ಈಗ ಎಲ್ಲೋ ಹೋಗಿರ್ತೀರಾ, ಅಥವಾ ಮನೆಗೆ ಬಂದ ತಕ್ಷಣ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಅಥವಾ ನನಗೆ ಫೀಲ್ ಆಗ್ತಾ ಇದೆ ಆ ಥರ, ಸೊ ಎಲ್ಲೋ ಏನೋ ತಪ್ಪಾಗಿ ನನ್ನ ಬಗ್ಗೆ ನಡೀತಾ ಇದೆ ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಇದು ಆಗೇ ಆಗುತ್ತೆ, ನೀವು ಅಬ್ಸರ್ವ್ ಮಾಡಿ. ಸೊ ಈ ಥರ ನಿಮ್ಗೆ ಏನಾದರೂ ಫೀಲ್ ಆಗ್ತಾ ಇದೆ ಅಂತ ಅನ್ನೋದಾದರೆ ನೀವೇನು ಮಾಡಬೇಕಂದ್ರೆ ಬೆಳ್ಳುಳ್ಳಿ ಸಿಪ್ಪೆನ ಸುಡುವಂತಹ ಪ್ರಕ್ರಿಯೆಯನ್ನು ಮಾಡ್ಕೊಳ್ಳಿ. ಸುಟ್ಟ ತಕ್ಷಣ ಅದನ್ನು ಏನು ಮಾಡಬೇಕಂತಂದರೆ ಫ್ಲೆಶ್ನ ಮಾಡಿಬಿಡಿ. ಅರ್ಥ ಆಗ್ತಿದೆಯಲ್ಲ? ಫ್ಲೆಶ್ ಮಾಡುವಂಥದ್ದು ಅಥವಾ ಎಲ್ಲಾದರೂ ತೊಗೊಂಡೋಗಿ ಬಿಸಾಡುವಂತಹ ಕೆಲಸವನ್ನು ಮಾಡಿ. ಇದರಿಂದ ಏನಾಗುತ್ತೆ ಅಂತಂದರೆ, ನಿಮಗೆ ಏನು ಆ ಪ್ರೊಟೆಕ್ಷನ್ ಇಲ್ಲ ನನಗೆ, ಅಥವಾ ಯಾರೋ ಜಲಸಿ ಫೀಲ್ ಮಾಡ್ತಾ ಇದ್ದಾರೆ ನನ್ನ ಬಗ್ಗೆ, ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾರೆ ನನ್ನ ಬಗ್ಗೆ, ಸೊ ಅದರಿಂದ ಅಯ್ಯೋ ಇದರಿಂದ ನನಗೆ ನೆಗೆಟಿವಿಟಿ ಆಗ್ತಾ ಇರುತ್ತೆ, ಅಥವಾ ನಾನೇನೋ ಅಂದ್ಕೊಂಡಿರ್ತೀನಿ ಆ ಕೆಲಸಗಳು ಆಗ್ತಾ ಇರೋದಿಲ್ಲ ಇದರಿಂದ, ಅಥವಾ ನನ್ನ ಹೆಲ್ತ್ ಇಶ್ಯೂಸ್ ಆಗೋದಕ್ಕೆ ಶುರುವಾಗಿರುತ್ತೆ, ನಾನೆಲ್ಲೋ ಖುಷಿಯಾಗಿ ಹೋಗಿ ಬಂದಿರ್ತೀನಿ, ತುಂಬ ಚೆನ್ನಾಗಿ ರೆಡಿ ಆಗಿಬಿಟ್ಟು, ಅಥವಾ ತುಂಬ ಒಳ್ಳೆ ಮೂಡ್ನಲ್ಲಿ ಹೋಗಿರ್ತೀನಿ, ಬಟ್ ಅಲ್ಲಿಂದ ಬಂದಾಗ ಅದೇ ನನಗೆ ಇಶ್ಯೂ ಆಗಿರಬಹುದು ಅಂತ ನಿಮ್ಗೇನಾದರೂ ಅನ್ನಿಸ್ತಾ ಇದೆ ಅಂತ ಅನ್ನೋ ಪಕ್ಷದಲ್ಲಿ ತಕ್ಷಣ ಈ ರೆಮಿಡಿಯನ್ನು ಫಾಲೋ ಅಪ್ ಮಾಡೋದಕ್ಕೆ ಶುರು ಮಾಡಿ. ಅದನ್ನು ಇದನ್ನು ಯಾವಾಗ ಮಾಡಬೇಕು ಅಂತ ಅನ್ನೋದಾದರೆ ನೋಡಿ, ನೀವೆಲ್ಲರೂ ಹೋಗಿ ಬಂದಾಗ ಮಾಡೋದು ಒಂದು ಪ್ರಕ್ರಿಯೆ ಆದರೆ ಪ್ರತಿ ಶುಕ್ರವಾರ ಇದನ್ನು ಮಾಡೋದಕ್ಕೆ ಶುರು ಮಾಡಿ. ಇದರಿಂದ ಮತ್ತು ಇದನ್ನೆಲ್ಲ ಸಾಯಂಕಾಲದೊತ್ತು ಮಾಡೋದು ತುಂಬ ಒಳ್ಳೆಯದು. ಸಾಯಂಕಾಲದೊತ್ತು ಏನು ಮಾಡಿದರೆ ಸೂರ್ಯ ಅಸ್ತ ಆದ ನಂತರ ನೀವೇನು ಮಾಡಬೇಕಂದ್ರೆ ಬೆಳ್ಳುಳ್ಳಿನ ಸುಟ್ಟು ಬಿಟ್ಟು ಅದನ್ನು ಬಿಸಾಕುವಂಥ ಪ್ರಕ್ರಿಯೆಯನ್ನು ಮಾಡಿ. ಈ ಪ್ರಕ್ರಿಯೆಯನ್ನು ಮಾಡಬೇಕಾದ್ರೂ ಅಷ್ಟೇ ಮನ ನಿಮ್ಮ ಮನಸ್ಸನ್ನು ಶುದ್ಧವಾಗಿ ಇಟ್ಕೊಂಡು ಮಾಡಬೇಕು. ಸೊ ಓಕೆ, ಅವ್ರು ಆ ಥರ ಅಂದ್ಕೊಂಡಿರ್ಬೋದಾ, ಇವ್ರು ಆ ಥರ ಅಂದ್ಕೊಂಡಿರ್ಬೋದಾ, ಈ ಥಾಟ್ಸ್ ಎಲ್ಲ ಬರಬಾರ್ದು.
ನನಗೇನು ನೆಗೆಟಿವಿಟಿ ಆಗಿದೆಯೋ ಅಥವಾ ನನ್ನ ಬಗ್ಗೆ ಯಾರಾದರೂ ತಪ್ಪಾಗಿ ಯೋಚನೆ ಮಾಡ್ತಾಯಿದ್ರೆ ಅಥವಾ ನನ್ನಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ ಆ ನೆಗೆಟಿವ್ ಎನರ್ಜಿ ನನ್ನಿಂದ ದೂರ ಆಗಲಿ ಅಂತ ಅಂದ್ಕೊಂಡು ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು, ಮನೆ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಅವರ ಮಂತ್ರವನ್ನು ಹೇಳ್ತಾ ನೀವು ಆ ಎಲೆಯನ್ನು ಅಥವಾ ಬೆಳ್ಳುಳ್ಳಿ ಸಿಪ್ಪೆಯನ್ನು ಏನು ಮಾಡಬೇಕಂದ್ರೆ ಸುಡುವಂತಹ ಕೆಲಸವನ್ನು ಮಾಡೋದ್ರಿಂದ ನಿಮಗೆ ಐದರಿಂದ ಹತ್ತು ನಿಮಿಷದಲ್ಲಿ ನಿಮ್ಗೆ ಏನಾದರೂ ಹೆಲ್ತ್ ಇಶ್ಯೂ ಅಥವಾ ಹೆಡ್ಡೇಕ್ ಆಗ್ತಾ ಇರುವಂಥದ್ದು ಅಥವಾ ಸ್ಟಮಕ್ ಪೇಯ್ನ್ ಆಗ್ತಾ ಇದೆ ಅಂತ ಅನ್ನೋದಾದರೆ, ಈ ಥರ ಏನಾರು ಆಗ್ತಾ ಇದ್ದರೆ ನಿಮ್ಗೆ ಐದರಿಂದ ಹತ್ತು ನಿಮಿಷದಲ್ಲೇ ರಿಸಲ್ಟ್ ಸಿಕ್ಬಿಡುತ್ತೆ. ಸೊ ಪ್ರಯತ್ನ ಪಟ್ಟು ನೋಡಿ, ನಿಮಗೆ ರಿಸಲ್ಟ್ ಅನ್ನೋದು ಐದರಿಂದ ಹತ್ತು ನಿಮಿಷದಲ್ಲಿ ಸಿಗುತ್ತೆ. ಅಥವಾ ನಿಮ್ಗೆ ಆ ಥರ ಸಣ್ಣ ಸಣ್ಣ ಫೀಲ್ ಆಗ್ತಾ ಇದೆ ಅಂತಂದರೆ ಪ್ರತಿ ಶುಕ್ರವಾರ ಮಾಡೋದನ್ನು ಮಾಡುವಂಥದ್ದು. ನಿಮಗೆ ಮಾತ್ರ ಅಂತ ಹೇಳ್ತಾ ಇಲ್ಲ, ಮೇಯ್ನಾಗಿ ಮಕ್ಳಿಗೂ ಸಹ ಈ ಥರ ಆಗ್ತಾ ಇರುತ್ತೆ. ಅವ್ರಿಗೂ ಸಹ ಏನು ಮಾಡಬೇಕಂದ್ರೆ ಆ ಬೆಳ್ಳುಳ್ಳಿ ಏನಿರುತ್ತೆ ಆ ಸಿಪ್ಪೆಯನ್ನು ಅವ್ರ ಮುಂದೆನೇ ಹಚ್ಚಿ ಅದನ್ನು ಫುಲ್ಲು ಆರೋವರೆಗೂ, ಪೂರ್ತಿ ಬೆಳ್ಳುಳ್ಳಿ ಸಿಪ್ಪೆ ಸುಟ್ಟೋಗೋವರೆಗೂ ನೀವು ಅದ್ರ ಮುಂದೆನೇ ನಿಂತಿರಬೇಕು. ಈ ಥರ ಮಾಡೋದ್ರಿಂದ ಮಾತ್ರ ಇದು ವರ್ಕ್ ಆಗುವಂಥದ್ದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. namaskaram.